ನಮಸ್ಕಾರ, ಕರ್ನಾಟಕ ಡಾಟ್ ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಟೀಮ್ ಇಂಡಿಯಾ ಇಂಗ್ಲೆಂಡ್ ವಿರುದ್ಧ ಸರಣಿ ಸಮಬಲ ಸಾಧಿಸ್ಕೊಂಡಿದೆ. ಎಲ್ಲರೂ ಸರಣಿ ಸ್ಟಾರ್ಟ್ ಆದಾಗ ಹೇಳಿದ್ದು ಒಂದೇ ಮಾತು, ರೋಹಿತ್ ಇಲ್ಲ, ವಿರಾಟ್ ಇಲ್ಲ, ಏನು ಕತೆ ಇವ್ರದ್ದು, ಮೋಸ್ಟ್ಲಿ ಐದು ಸೊನ್ನೆ ಅಂತರದಿಂದ ಸರಣಿ ಸೋಲು ಅನುಭವಿಸ್ತಾರೆ ಅಂತ ಹೇಳಿದ್ರು. ಇನ್ನು ಫಸ್ಟ್ ಮ್ಯಾಚ್ ಆಡಿದಾಗ ಎಲ್ಲರೂ ಸೂಪರ್ ಆಗಿ ಆಡ್ತೀಯಾರಪ್ಪ ಅನ್ನೋ ಒಂದು ಮಾತುಗಳನ್ನ ಹೇಳಿದ್ರು. ಆಮೇಲೆ ಮ್ಯಾಚ್ಗಳನ್ನ ಸೋತ್ಕೊಂಡ್ ಬಂದಾಗ ಎಲ್ಲೋ ಒಂದು ಕಡೆ ಇಂಗ್ಲೆಂಡ್ ಟೂ ಒನ್ ಲೀಡಲ್ಲಿ ಇದ್ದಾಗ ಓ ಇದು ಮುಗೀತು, ಈ ಸೀರೀಸ್ನ ಸೋಲ್ತಾರೆ ಅಂತ ಎಲ್ಲ ಅನ್ಕೊಂಡಿದ್ರು. ಆದ್ರೆ ನಾಲ್ಕನೇ ಟೆಸ್ಟ್ನ ಡ್ರಾ ಮಾಡ್ಕೊಂಡು ಐದನೇ ಟೆಸ್ಟ್ನ ಅದ್ಭುತವಾಗಿ ವಿನ್ ಆಗಿ ಈಗ ಸದ್ಯ ಸರಣಿಯನ್ನ ಸಮಬಲ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಐದನೇ ಟೆಸ್ಟ್ ಮ್ಯಾಚ್ ಅಂತೂ ಎಲ್ಲರನ್ನೂ ಸಹ ಕ್ರಿಕೆಟ್ ಅಭಿಮಾನಿಗಳನ್ನ ಬೆಂಚ್ ಚೇರ್ನ ತುದಿಯಲ್ಲಿ ಚೇರ್ನ ತುದಿಯಲ್ಲಿ ಕೂತ್ಕೊಂಡು ಮ್ಯಾಚ್ ನೋಡೋ ರೀತಿ ಮಾಡಿದ್ರು. ಇದೇನು ಟೆಸ್ಟ್ ಮ್ಯಾಚ್ ಆಡ್ತೀಯಾರಾ ಇಲ್ಲ ಒಡಿಐ ಮ್ಯಾಚ್ ಆಡ್ತೀಯಾರಾ, ಟಿ ಟ್ವೆಂಟಿ ಮ್ಯಾಚ್ ಆಡ್ತಿದಾರಾ ಅನ್ನೋ ಕನ್ಫ್ಯೂಷನ್ಗೆ ಎಲ್ಲ ಕ್ರಿಕೆಟ್ ಅಭಿಮಾನಿಗಳು ಬಂದಿದ್ರು. ಆ ರೀತಿ ಮ್ಯಾಚ್ ಇತ್ತು. ಇಂಗ್ಲೆಂಡಿಗೆ ನಾಲ್ಕನೇ ಕೊನೆ ದಿನ ಮೂವತ್ತೈದು ರನ್ ಬೇಕು, ಈ ಕಡೆ ಟೀಮ್ ಇಂಡಿಯಾಗೆ ನಾಲ್ಕು ವಿಕೆಟ್ ಬೇಕು. ಹೆಂಗಾಗುತ್ತೆ ಏನು, ಯಾರ ಕಡೆ ಗೆಲುವು ವಾಲುತ್ತೆ ಅನ್ನೋ ಕುತೂಹಲ ಎಲ್ಲರಿಗೂ ಇತ್ತು. ಆದರೆ ಕೊನೆಗೆ ಟೀಮ್ ಇಂಡಿಯಾ ಅದ್ಭುತವಾದ ಬೌಲಿಂಗ್ ಮಾಡೋ ಮೂಲಕ ಐದನೇ ಟೆಸ್ಟ್ನಲ್ಲಿ ಗೆಲುವನ್ನು ಸಾಧಿಸಿ ಸರಣಿ ಸಮಬಲ ಮಾಡಿಕೊಂಡಿದೆ. ಒಂದ್ ಕಡೆ ಪ್ರಸಿದ್ಧ ಕೃಷ್ಣ ಅವರ ಅದ್ಭುತ ಬೌಲಿಂಗು, ಇನ್ನೊಂದು ಕಡೆ ನಮ್ಮ ಟೀಮ್ ಇಂಡಿಯಾ ಹುಡುಗರ ಅದ್ಭುತ ಫೀಲ್ಡಿಂಗು, ಇನ್ನೊಂದು ಕಡೆ ನಮ್ಮ ಮೊಹಮ್ಮದ್ ಸಿರಾಜ್ ಮಿಯಾ ಸಿರಾಜ್ ಅವರ ಅಮೋಘ ಅದ್ಭುತ ಆಕರ್ಷಕ ಬೌಲಿಂಗ್ನಿಂದಾಗಿ ಟೀಮ್ ಇಂಡಿಯಾ ಗೆಲುವನ್ನು ದಾಖಲಿಸಿದೆ. ಹ್ಯಾರಿ ಬ್ರೂಕ್ ಅವರು ಹತ್ತೊಂಬತ್ತು ರನ್ ಹೊಡೆದಾಗ ಒಂದು ಕ್ಯಾಚ್ ಹಿಡಿದಿದ್ರು ಸಹ ಬೌಂಡ್ರಿ ಲೈನಲ್ಲಿ ಕಾಲು ಇಟ್ಬಿಟ್ಟು ಒಂದ್ ಕಡೆ ಎಲ್ಲೋ ಒಂದು ಕಡೆ ಸಿರಾಜ್ ಮ್ಯಾಚನ್ನ ಕೈ ಚೆಲ್ಬಿಟ್ರು. ಟೀಮ್ ಇಂಡಿಯಾಗೆ ಅವಕಾಶ ಇತ್ತು, ಆ ಮ್ಯಾಚನ್ನ ಸಿರಾಜಿಂದ ಎಲ್ಲೋ ಹಾಳಾಯ್ತು ಅನ್ನೋ ಮಾತುಗಳು ನಾಲ್ಕನೇ ದಿನದಲ್ಲಿ ಬಂದಿತ್ತು. ಆದ್ರೆ ನಾಲ್ಕನೇ ದಿನ ಕೊನೆ ಹಂತ ಬರ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಮತ್ತೆ ಮ್ಯಾಚು ಟೀಮ್ ಇಂಡಿಯಾ ಕಡೆ ಆಗಿತ್ತು. ಆದ್ರೆ ಬ್ಯಾಡ್ ಲೈಟ್ ಇಂದಾಗಿ ಐದನೇ ದಿನಕ್ಕೆ ಮುಂದೋಯ್ತು. ಆದ್ರೆ ಐದನೇ ದಿನ ಆ, ಅಂದ್ಕೊಂಡಂತಹ ಎಲ್ಲಾ ಲೆಕ್ಕಾಚಾರಗಳು ಉಲ್ಟಾಗಿ ಟೀಮ್ ಇಂಡಿಯಾ ಗೆಲುವನ್ನ ದಾಖಲಿಸ್ತು. ಆ, ಒಂದು ರೀತಿಯಲ್ಲಿ ಈ ಗೆಲುವಿನ ರೂವಾರಿ ಯಾರು ಅಂತ ಹೇಳಿದ್ರೆ ಅದು ಮೊಹಮ್ಮದ್ ಸಿರಾಜ್ ಅಂದ್ರೆ ತಪ್ಪಿಲ್ಲ. ಯಾಕಂತ ಹೇಳಿದ್ರೆ ಆ, ಅದ್ಭುತವಾದಂತಹ ಬೌಲಿಂಗ್ ಮಾಡಿ ಎರಡನೇ ಇನ್ನಿಂಗ್ಸ್ ಅಲ್ಲಿ ಐದು ವಿಕೆಟ್ ಪಡೆದು ಒಂದು ರೀತಿಯಲ್ಲಿ ಧಮಾಕೇದಾರ್ ಬೌಲಿಂಗ್ ಪ್ರದರ್ಶನ ನೀಡಿದ್ದು ಟೀಮ್ ಇಂಡಿಯಾ ಗೆಲುವಿಗೆ ಕಾರಣ ಆಯ್ತು ಅಂದ್ರು ತಪ್ಪಿಲ್ಲ. ಅವರೇ ಹೇಳ್ಕೊಂಡಿದ್ರು, ನಿಜವಾಗ್ಲೂ ನಾನು ಹ್ಯಾರಿ ಬ್ರೂಕ್ ಕ್ಯಾಚ್ ಅನ್ನ ಕೈ ಚೆಲ್ದಾಗ, ಅಂದ್ರೆ ಹಿಡಿದು ಬೌಂಡ್ರಿ ಲೈನಿಗೆ ಹೋದಾಗ ನನ್ನಿಂದ ಮ್ಯಾಚ್ ಹೋಯ್ತು ಅನ್ನೋ ಒಂದು ಕೊರಗಲ್ಲಿದೆ. ಆದ್ರೆ ಮಾರನೇ ದಿವಸ ಬೆಳಗ್ಗೆ ನಾನು ಎದ್ದೇಳ್ಬೇಕಾದ್ರೆ ಬಿಲೀವ್ ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡೆ. ನನ್ನ ವಾಲ್ಪೇಪರಲ್ಲಿ, ಫೋನ್ ವಾಲ್ಪೇಪರಲ್ಲೂ ಸಹ ಬಿಲೀವ್ ಅನ್ನೋ ಒಂದು ಫೋಟೋವನ್ನು ಹಾಕೊಂಡು ನಾನು ಬೌಂಡ್ರಿಗೆ ಎಂಟ್ರಿ ಕೊಟ್ಟೆ. ಆದರೆ ನನ್ನ ಸಾಮರ್ಥ್ಯ ಏನು ಅನ್ನೋದನ್ನ ನಾನು ಮತ್ತೆ ಪ್ರೂವ್ ಮಾಡಿದೆ ಅನ್ನೋ ಒಂದು ಮಾತನ್ನ ಮೊಹಮ್ಮದ್ ಸಿರಾಜ್ ಅವರು ಹೇಳಿದ್ದಾರೆ. ಹೀಗಿರ್ಬೇಕಾದ್ರೆ ಈಗ ಮೊಹಮ್ಮದ್ ಸಿರಾಜ್ ಬಗ್ಗೆ ಎಲ್ಲರೂ ಹಾಡಿ ಹೊಗಳುತ್ತಿದ್ದಾರೆ. ಆದರೆ ಮೊಹಮ್ಮದ್ ಸಿರಾಜು ಟೀಮ್ ಇಂಡಿಯಾದಲ್ಲಿ ಯಾರೂ ಮಾಡದೇ ಇರುವಂತಹ ಒಂದು ಸಾಧನೆ ಮಾಡಿದ್ದಾರೆ ಕಣ್ರಿ. ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಆತ ಫೀಲ್ಡಿಗೆ ಇಳಿದ್ರೆ ಒಂದು ರೀತಿಯಲ್ಲಿ ಯುದ್ಧದಲ್ಲಿ ಹೋರಾಡುವಂತಹ ಪರಾಕ್ರಮಿ, ರಣವಿಕ್ರಮ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಷ್ಟು ಸುಲಭವಾಗಿ ಸೋಲನ್ನ ಒಪ್ಕೊಳ್ಳುವಂತಹ ಜಾಯಮಾನ ಆತನದಲ್ಲ. ಯಾಕಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಅವರ ಗರಡಿಯಲ್ಲಿ ಬೆಳೆದಂತವನು, ವಿರಾಟ್ ಕೊಹ್ಲಿಯ ಶಿಷ್ಯ. ಒಂದು ರೀತಿಯಲ್ಲಿ ವಿರಾಟ್ ಕೊಹ್ಲಿ ಯಾವ ರೀತಿ ಒಂದು ಮ್ಯಾಚನ್ನ ಅಷ್ಟು ಸುಲಭವಾಗಿ ಸೋಲನ್ನು ಒಪ್ಕೊಳ್ಳೋದಿಲ್ಲೋ ಅದೇ ರೀತಿಯಲ್ಲಿ ಮೊಹಮ್ಮದ್ ಸಿರಾಜ್ ಕೂಡ ತನ್ನ ಸೋಲನ್ನ ಅಷ್ಟು ಸುಲಭವಾಗಿ ಒಪ್ಕೊಳ್ಳುವಂತನಲ್ಲ. ಗಾಯ ಆಗಿದ್ರೂ ಸಹ, ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಸಹ ತಂಡಕ್ಕೆ ಆಡಬೇಕು ಅನ್ನೋ ಸಮಯದಲ್ಲಿ ತಂಡಕ್ಕೆ ತನ್ನ ಸಾಮರ್ಥ್ಯಕ್ಕೆ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ಬಿಟ್ಟು ಆಡುವಂತಹ ಆಟಗಾರ. ಹೀಗಿರ್ಬೇಕಾದ್ರೆ ಈಗ ಮೊಹಮ್ಮದ್ ಸಿರಾಜು ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸೀರೀಸ್ ಐದಕ್ಕೆ ಐದು ಮ್ಯಾಚ್ಗಳನ್ನು ಆಡಿದಂಥ ಏಕೈಕ ಆಟಗಾರ. ಹೌದು, ಎಲ್ಲರಿಗೂ ಗೊತ್ತೇ ಇದೆ, ಈ ಮ್ಯಾಚಲ್ಲಿ ಏನು ಇಂಗ್ಲೆಂಡ್ ಟೆಸ್ಟ್ ಸೀರೀಸಲ್ಲಿ ಎಲ್ಲ ಬೌಲರ್ಗಳು ಸಹ ಚೇಂಜ್ ಆದರು. ಒಂದು ಕಡೆ ಪ್ರಸಿದ್ಧ ಕೃಷ್ಣ ಅವರು ಆಡಿದ್ದು ಮೂರು ಮ್ಯಾಚ್ಗಳು, ಈ ಕಡೆ ಬುಮ್ರಾ ಆಡಿದ್ದು ಮೂರು ಮ್ಯಾಚ್, ಈ ಕಡೆ ಆಕಾಶ್ ದೀಪು ಸಹ ಆಡಿದ್ದು ಎರಡು ಮ್ಯಾಚ್ಗಳು. ಆದರೆ ಐದಕ್ಕೆ ಐದು ಟೆಸ್ಟ್ ಮ್ಯಾಚ್ಗಳನ್ನು ಆಡಿದ್ದು ಮೊಹಮ್ಮದ್ ಸಿರಾಜ್ ಒಬ್ಬರೇ. ಹಾಗಾಗಿ ಈತನ ಒಂದು ರೀತಿಯಲ್ಲಿ ದಣಿವರಿಯದ ಆಟಗಾರ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಸುಸ್ತು ಆತನಿಗೆ ಆಗಲ್ಲ. ಬುಮ್ರಾಗೆ ವರ್ಕ್ ಲೋಡ್ ಪ್ರೆಷರ್ ಅಂತೇಳಿ ಆಡಿಸಿದ್ದು ಬೇ ಕೇವಲ ಮೂರು ಮ್ಯಾಚ್ಗಳು. ಆದರೆ ಸ ಮೊಹಮ್ಮದ್ ಸಿರಾಜ್ ಐದು ಮ್ಯಾಚ್ಗಳನ್ನು ಆಡಿ ಇಪ್ಪತ್ತ ಮೂರು ವಿಕೆಟ್ ಪಡೆಯುವ ಮೂಲಕ ಈ ಸೀರೀಸ್ನಲ್ಲಿ ಟೆಸ್ಟ್ ಏನು ಆಂಡರ್ಸನ್ ತೆಂಡೂಲ್ಕರ್ ಟ್ರೋಫಿಯಲ್ಲಿ ಇಪ್ಪತ್ತ್ಮೂರು ವಿಕೆಟ್ ಪಡೆದು ಅತಿ ಹೆಚ್ಚು ವಿಕೆಟ್ ಪಡೆದ ಆಟಗಾರ ಅನ್ನೋ ಒಂದು ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಸಾವಿರದ ನೂರ ಹದಿಮೂರು ಬಾಲ್ಗಳನ್ನು ಇವರು ಮಾಡಿದ್ದಾರೆ. ಹದ್ ನೂರ ಎಂಬತ್ತ ಐದು ಪಾಯಿಂಟ್ ಐದು ಓವರ್ಗಳನ್ನು ಈತ ಮಾಡಿದಂಥದ್ದು. ಒಂದು ರೀತಿಯಲ್ಲಿ ನನಗೆ ಯಾವುದೇ ಆ ಕ್ರಿಕೆಟ್ ಅಂತೇಳಿ ಬಂದರೆ, ದೇಶಕ್ಕೆ ಆಡೋದು ಅಂತ ಬಂದರೆ ಯಾವುದೇ ರೀತಿಯ ನನಗೆ ಸುಸ್ತು ವರ್ಕ್ಲೋಡ್ ಇರೋದಿಲ್ಲ ಅನ್ನೋದನ್ನು ತೋರಿಸಿದರೆ, ಇನ್ನು ಮೊಹಮ್ಮದ್ ಸಿರಾಜು ಕೇವಲ ಇಂಗ್ಲೆಂಡ್ ವಿರುದ್ಧದ ಸಾಧನೆ ಅಷ್ಟೇ ಅಲ್ಲ, ಟೋಟಲ್ ಇದುವರೆಗೂ ಬ್ಯಾಕ್ ಟು ಬ್ಯಾಕ್ ಹತ್ತು ಮ್ಯಾಚ್ಗಳನ್ನು ಆಡಿದಂತಹ ಏಕೈಕ ಟೀಮ್ ಇಂಡಿಯಾ ಆಟಗಾರ ಅನ್ನೋ ದಾಖಲೆಯನ್ನು ಸಹ ವಿರಾ ಮೊಹಮ್ಮದ್ ಸಿರಾಜ್ ಬರೆದಿದ್ದಾರೆ. ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲೂ ಐದಕ್ಕೆ ಐದು ಟೆಸ್ಟ್ಗಳನ್ನು ಮೊಹಮ್ಮದ್ ಸಿರಾಜ್ ಆಡಿದ್ರು, ಅಲ್ಲೂ ಸಹ ಇಪ್ಪತ್ತು ವಿಕೆಟ್ಗಳನ್ನು ಪಡೆದಿದ್ರು. ಈಗ ಆಂಡರ್ಸನ್ ತೆಂಡೂಲ್ಕರ್ ಟ್ರೋಫಿಯಲ್ಲೂ ಸಹ ಐದಕ್ಕೆ ಐದು ಟೆಸ್ಟ್ ಮ್ಯಾಚ್ಗಳನ್ನು ಆಡಿದ್ದಾರೆ, ಇಲ್ಲಿ ಇಪ್ಪತ್ತ್ಮೂರು ವಿಕೆಟ್ಗಳನ್ನು ಪಡೆದಿದ್ದಾರೆ. ಒಟ್ಟು ಟೋಟಲ್ ಬ್ಯಾಕ್ ಟು ಬ್ಯಾಕ್ ಹತ್ತು ಮ್ಯಾಚ್ಗಳನ್ನು ಆಡಿ ನಲವತ್ತ ಮೂರು ವಿಕೆಟ್ಗಳನ್ನು ಪಡೆದಿರುವಂತಹ ಸಾಧನೆಯನ್ನ ಇದೀಗ ಮೊಹಮ್ಮದ್ ಸಿರಾಜ್ ಮಾಡಿದ್ದಾರೆ. ಒಂದು ಕಡೆ ಬ್ಯಾಕ್ ಟು ಬ್ಯಾಕ್ ಟೆಸ್ಟ್ ಮ್ಯಾಚ್ಗಳನ್ನು ಆಡಿದಂಥ ಏಕೈಕ ವೇಗದ ಬೌಲರ್ ಅನ್ನೋ ದಾಖಲೆಯನ್ನು ಒಂದು ಕಡೆ ಬರೆದ್ರೆ, ಈ ಕಡೆ ಹತ್ತು ಮ್ಯಾಚಿಂದ ನಲವತ್ಮೂರು ವಿಕೆಟನ್ನು ಪಡೆದು ಇನ್ನೊಂದು ದಾಖಲೆಯನ್ನು ಸಹ ಮೊಹಮ್ಮದ್ ಸಿರಾಜ್ ಮಾಡಿದ್ದಾರೆ. ಒಟ್ಟಿನಲ್ಲಿ ಮೊಹಮ್ಮದ್ ಸಿರಾಜ್ನ ಬೌಲಿಂಗ್ ಪ್ರದರ್ಶನಕ್ಕೆ ಇದೀಗ ಇಡೀ ಕ್ರಿಕೆಟ್ ಅಭಿಮಾನಿಗಳು ಮೆಚ್ಕೊಂಡಿದ್ದಾರೆ. ಇನ್ನು ಇಂಗ್ಲೆಂಡ್ನ ಆಟಗಾರ ಜೋ ರೂಟ್ ಕೂಡ ಒಂದು ಮಾತನ್ನು ಹೇಳಿದರು ಪ್ರೆಸ್ ಮೀಟಲ್ಲಿ, Siraj first bowler first ball ಮಾಡುವಾಗ ಯಾವ ಇಂಟೆನ್ಸಿಟಿ ಇರುತ್ತೋ ಅದೇ ಬೌ ಇಂಟೆನ್ಸಿಟಿ ಕೊನೆ ಬಾಲ್ ಮಾಡಬೇಕಾದ್ರೂ ಇರುತ್ತೆ. ಆ ಆ ಥರ ಆತ ಒಂದು ರೀತಿಯಲ್ಲಿ ಕ್ರಿಕೆಟ್ನಲ್ಲಿ ಒಂದು ರೀತಿಯಲ್ಲಿ ನಿಜವಾದ ವಾರಿಯರ್ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಇನ್ನು ವಿರಾಟ್ ಕೊಹ್ಲಿ ಕೂಡ ಸಿರಾಜ್ ಅವರ ಒಂದು ಪ್ರದರ್ಶನಕ್ಕೆ ಖುಷಿ ಪಟ್ಟು ಟ್ವೀಟ್ ಕೂಡ ಮಾಡಿದ್ರು. ಅದಕ್ಕೆ ಸಿರಾಜ್ ಕೂಡ ರೀಟ್ವೀಟ್ ಮಾಡಿ, ಇದೆಲ್ಲ ನಿಮ್ಮಿಂದ, ನಿಮ್ಮ ನಂಬಿಕೆಯೇ ಇದಕ್ಕೆ ಆ, ಆ ಒಂದು ರೀತಿಯಲ್ಲಿ ಸಹಕಾರಿಯಾಗಿದ್ದು ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಒಟ್ಟಿನಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಸಿರಾಜ್ನ ಇದೀಗ ಆ, ಹಾಡಿ ಹೊಗಳುತ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಿರಾಜ್ನ ಎಲ್ಲರೂ ಟ್ರೋಲ್ ಮಾಡಿ ಒಂದು ರೀತಿಯಲ್ಲಿ ಇವ್ ಇವನೊಬ್ಬ ಬೌಲರ ಅನ್ನೋ ಒಂದು ರೀತಿಯಲ್ಲಿ ಎಲ್ಲ ಟ್ರೋಲ್ ಮಾಡಿದ್ರು. ಅದೇ ಇದೀಗ ಒಬ್ಬ ಅದ್ಭುತ ಬೌಲರ್ ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ಸಿರಾಜ್ನ ಹಾಡಿ ಹೊಗಳುತ್ತಾರೆ. ಒಟ್ಟಿನಲ್ಲಿ ಟೀಮ್ ಇಂಡಿಯಾಕ್ಕೆ ಒಬ್ಬ ಅದ್ಭುತ ಬೌಲರ್ ಅಂದ್ರೆ ಅದು ಮೊಹಮ್ಮದ್ ಸಿರಾಜ್ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ. ಬುಮ್ರಾ ಇಲ್ದಿದ್ದಾಗ ನಾನೇ ತಂಡದ ಮೈನ್ ಬೌಲರ್ ಅನ್ನೋ ರೀತಿಯಲ್ಲಿ ವಿಕೆಟ್ಗಳನ್ನು ಪಡೆದು ತಂಡದ ಗೆಲುವಿಗೆ ಸಹಕಾರಿಯಾಗ್ತಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ ಈ ಸೀಸನ್ನಲ್ಲಿ, ಈ ಟೆಸ್ಟ್ ಸರಣಿಯಲ್ಲಿ ಮೊಹಮ್ಮದ್ ಸಿರಾಜ್ ಅವರ ಬೌಲಿಂಗ್ ಪ್ರದರ್ಶನದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.